ಜೈ ಶ್ರೀ ಕೃಷ್ಣ. ಇವತ್ತಿನ ವಿಡಿಯೋದಲ್ಲಿ ತುಂಬ ಒಂದು ಉತ್ತಮ ವಿಚಾರ ನಿಮ್ಮ ಜೊತೆಗೆ ನಾನು ಶೇರ್ ಮಾಡಲಿಕ್ಕಿದ್ದೇನೆ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲಿ pathrode ಸಹ ಮಾಡ್ತಾ ಇದ್ದೇನೆ. ಸೊ pathrode ಒಂದು ರೆಸಿಪಿ ಸಹ ನಿಮ್ಮ ಜೊತೆಗೆ ಹಂಚಿಕೊಳ್ಳುವ ಆಟಿಯ ವಿಶೇಷವಾದಂತಹ pathrode. ಮೊನ್ನೆ ಕಣ್ಣಿಲೆ ತರಲಿಕ್ಕೆ ಹೋಗಿ ಅದನ್ನು ಮಾಡಲಿಕ್ಕೆ ಹೋಗಿ ಅದು ಫೇಲ್ ಆಯಿತು. ಇನ್ನು ಸದ್ಯಕ್ಕೆ ಸಿಗಲಿಕ್ಕಿಲ್ಲ ಕಾಣ್ತದೆ ಈ ವರ್ಷ, ಅದು ನೋಡುವ ನೆಕ್ಸ್ಟ್ ಇಯರ್. ಸೊ ಈಗ pathrode ನಮ್ಮಲ್ಲಿ ಕರಿಸೇವಿನ ಗಿಡ ಇತ್ತು, ಅದರದ್ದೊಂದು ಮೂರು ಎಲೆ ಸಾಕು ಅಂತ ನಾನೊಂದು ಐದು ಎಲೆ ಕಟ್ ಮಾಡಿಕೊಂಡು ಬಂದೆ. ಮೂರು ಎಲೆಯಲ್ಲಿ ನಮಗೆ ಮೂರು ಜನಕ್ಕೆ ಬೇಕಾದಂತಹ ಒಂದು ಹೊತ್ತಿನ pathrode ರೆಡಿ ಮಾಡಿದ್ದೇನೆ ಈಗ. ಸೊ ಅದರ ರೆಸಿಪಿ ನಿಮ್ಮ ಜೊತೆಗೆ ಹಂಚಿಕೊಳ್ತೇನೆ. ಹಾಗೆಯೇ ನಾನು ಭಗವದ್ಗೀತೆ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದಲ್ಲ, ಅದು ಇವತ್ತಿಗೆ ಕಂಪ್ಲೀಟ್ ಆಗಿದೆ. ಅದರ ವಿಷಯ ಸಹ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಮತ್ತು ಇದರ ಹಿಂದಿನ ಕೆಲವು ವೀಡಿಯೋಸ್ ಎಲ್ಲ ತುಂಬ ಬಾಕಿ ಉಂಟು. ಅಂದರೆ ಮದುವೆದು ನಾನು ಎರಡು ದಿವಸದ ವೀಡಿಯೋ ನಿಮ್ಮ ಜೊತೆಗೆ ಹಂಚಿಕೊಂಡಲ್ಲ, ಸೊ ಹಾಗಾಗಿ ಅದು ಬಾಕಿ ಉಂಟು, ಅದನ್ನು ನೆಕ್ಸ್ಟ್ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇದು ಯಾಕೆ ಮಾಡ್ತಾ ಇದ್ದೇನೆ ಹೇಳಿದರೆ, ನನಗೆ ಭಗವದ್ಗೀತೆ ಬರೆದ ಮೇಲೆ ಆದಂತಹ ಒಂದು ಎಂಥ ಫೀಲ್ ಅಂತ ಹೇಳ್ತಾರಲ್ಲ, ಸೊ ಅದನ್ನು ನಿಮ್ಮ ಜೊತೆಗೆ ಹೇಳಬೇಕು ಅಂತ ನನಗೆ ತುಂಬ ಇದಾಗ್ತಾ ಉಂಟು. ಎಂತ ಹೇಳೋದು, ನನಗೆ ಅದಕ್ಕೆ ವರ್ಡ್ಸ್ ಸಿಗ್ತಾ ಇಲ್ಲ. ತುಂಬ ಕಾತರಳಾಗಿದ್ದೇನೆ ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅಂತ ಹೇಳಿ. ಅದಕ್ಕೋಸ್ಕರ ಇವತ್ತು ಮಾಡಿದ ವಿಡಿಯೋವನ್ನು ನಾನು ಈಗಲೇ ಎಡಿಟ್ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಸೊ ನೋಡಿ ಆಯಿತಾ. ಇವತ್ತು ನೋಡಿ ನಾನು ಎಣ್ಣೆ ಇಲ್ಲದೆ pathrodeಗೆ ಫ್ರೈ ಮಾಡ್ತಾ ಇದ್ದೇನೆ. ಇಲ್ಲಿ ಫ್ರೈ ಮಾಡಲಿಕ್ಕೆ ಉದ್ದಿನಬೇಳೆ, ಮೆಂತೆ ಮತ್ತು ಮೆಣಸು ಇಷ್ಟನ್ನು ಮಾತ್ರ ನಾವು ಫ್ರೈ ಮಾಡೋದು. ಉಳಿದದ್ದನ್ನು ನಾವು ಹಸಿ ಹಾಕುದಂತೆ. ನಾನಿವತ್ತು ಸ್ಪೆಷಲ್ ರೀತಿಯಲ್ಲಿ pathrode ಮಾಡಲಿಕ್ಕೆ ಹೊರಟಿದ್ದೇನೆ. ಅದು ಹೇಗೆ ಅಂತ ಹೇಳಿ ನಿಮಗೆ ತೋರಿಸ್ತೇನೆ. ಇದೀಗ ನೋಡಿ ಕಡ್ದಾಯಿತು. ಇನ್ನು ಇದಕ್ಕೆ ಬೆಲ್ಲ ಮತ್ತು ಅಕ್ಕಿ ಹುಡಿ ಸೇರಿಸಿ ಮತ್ತೆ ಎಲೆಯನ್ನು ಕಟ್ ಮಾಡಿ ಹಾಕುದು. ಇದನ್ನೀಗ ನಾನು ಈ ಪಾತ್ರಕ್ಕೆ ಹಾಕಿಕೊಳ್ತೇನೆ.
ಇದನ್ನು ಕಡಿಯುವಾಗ ನಾನು ಇದಕ್ಕೆ ಹುಣಸೆ ಹುಳಿ, ಕೊತ್ತಂಬರಿ ಮತ್ತು ಜೀರಿಗೆಯನ್ನು ಹಸಿಯಾಗಿಯೇ ಹಾಕಿಕೊಂಡದ್ದು.
ಈಗ ಇದಕ್ಕೆ ಬೆಲ್ಲ ಹಾಕಿ ಆಯಿತು. ಇನ್ನು ಇದಕ್ಕೆ ಅಕ್ಕಿ ಹುಡಿ ಸೇರಿಸುವ. ಅಕ್ಕಿ ಹುಡಿ ಸಹ ಹಾಕಿ ಆಯಿತು. ಇನ್ನು ಇದಕ್ಕೆ ಕಟ್ ಮಾಡಿದಂತಹ ಎಲೆಗಳನ್ನು ಸೇರಿಸುವ. ಈಗ ಇದಕ್ಕೆ ನೋಡಿ ಎಲೆ ಸಹ ಹಾಕಿ ಆಯ್ತಲ್ಲ. ಇನ್ನು ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡುವ.
ನಾನು ಕಲ್ಲುಪ್ಪನ್ನು ಕಡಿಯುವಾಗಲೇ ಹಾಕಿದ್ದೆ ಆಯಿತಾ. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಸಹ ಸೇರಿಸಿದ್ದೆ.
ಇನ್ಸ್ಟಾ ಕುಪ್ಪದಲ್ಲಿ ಬೇಯಲಿಕ್ಕೆ ಇಡುವ ಆಯಿತಾ, ಸ್ಟೀಮ್ ಬರಲಿಕ್ಕೆ. ಸೊ ಈಗ ಇದೆಲ್ಲ ರೆಡಿಯಾಗಿದೆ ನೋಡಿ. ಅಕ್ಕಿ ಹುಡಿಯಲ್ಲಿ ಮಾಡಿ ನಾನು pathrode ಮಾಡ್ತಾ ಇದ್ದೇನೆ. ನಮ್ಮಲ್ಲಿ ಸಿಹಿ ಮಾಡ್ತಾರಲ್ಲ, ಅದನ್ನು ನಾನು ಮಾಡ್ತಾ ಇರೋದು. ಇದನ್ನೀಗ ನಾವು ಇನ್ಸ್ಟಾ ಕುಪ್ಪದಲ್ಲಿ ಬೇಯಲಿಕ್ಕೆ ಇಡುವ. ನೋಡಿ ಅಕ್ಕಿ ಹುಡಿ ಹಾಕಿ ಮಾಡಿದ್ದಿದು.
ಅದರ ನೀರು ಸಹ ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು ನೋಡಿ. ನಾನು ಹೀಗೆ ಮುಚ್ಚಿಟ್ರೆ ಆಯಿತು, ಕರೆಂಟ್ ಹೋಗೋದಾಗೆ ನೋಡಿಕೊಂಡ್ರೆ ಆಯಿತು ನಾವು. ನೋಡಿ ಈಗ ಇದರಲ್ಲಿ ಇಷ್ಟು ಉಳೀತು, ಒಂದು ಎರಡು ಸರ್ತಿ ಮಾಡ್ಬೋದು. ಇನ್ನು ನಾವು ಬಾಣಲೆಯಲ್ಲಿ ಒಗ್ಗರಣೆ ಇಟ್ಟು ಬೆಲ್ಲ ತೆಂಗಿನಕಾಯಿ ಎಲ್ಲ ಫ್ರೈ ಮಾಡಿಕೊಳ್ಳುವ. ಇಲ್ಲಿಗ ಒಗ್ಗರಣೆ ಸಹ ಎಲ್ಲ ರೆಡಿ ಆಯಿತು. ಇನ್ನು ನಾನು ಇದಕ್ಕೆ ಎಂತ ಮಾಡೋದು ಹೇಳಿದರೆ, ಬೆಲ್ಲ ಹಾಕಿ ತೆಂಗಿನಕಾಯಿ ಹಾಕಿ ಅದನ್ನು ಸ್ವಲ್ಪ ಹುರಿದು ಹುರಿಯುವುದು. ನಾನು ಅಕ್ಕಿ ಹುಡಿ ಅರ್ಧ ಕಿಲೋದ ಪ್ಯಾಕೆಟ್ನಲ್ಲಿ ಮುಕ್ಕಾಲು ವಾಸಿ ಸೇರಿಸಿಕೊಂಡಿದ್ದೇನೆ. ನೋಡಿ ಇದು ಬೆಂದಿದ ಇಲ್ವಾ ಅಂತ ಹೇಳಿ ನಮಗೆ ಹೀಗೆ ಹೊರಗಿನಿಂದಲೇ ಕಾಣ್ತದೆ ನೋಡಿ. ಇದರಲ್ಲಿ ಬೇರೆ ಬೇರೆ ಸೈಜ್ ಸಿಗ್ತದೆ, ಬೇರೆ ಬೇರೆ ಸೈಜ್ ನಾವು ತಗೊಳ್ಬೋದು. ಈಗ ಇದಕ್ಕೆ ಇಡೀ ಬೆಲ್ಲ ಹಾಕಿದೆ ನಾನು, ಇನ್ನು ಸ್ವಲ್ಪ ನೀರು ಹಾಕಿದರೆ ಬೇಗ ಕರಗ್ತದೆ. ನೋಡಿ ಇಲ್ಲಿ ಈಗ ಬೆಲ್ಲ ಕರಗ್ತಾ ಬಂತು. ಈ ತಿಂಡಿ ಉಂಟಲ್ಲ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗ್ತದೆ. ಇನ್ನಿದನ್ನು ಸರಿ ಮಿಕ್ಸ್ ಮಾಡಿ ಮತ್ತೆ ಈಗ ನಾವು ಬೇಯಲಿಕ್ಕೆ ಇಟ್ಟಿದ್ದೇವಲ್ಲ ಅದು ಬೆಂದ ನಂತರ ಇದಕ್ಕೆ ಹುಡಿ ಮಾಡಿ ಹಾಕಬೇಕು.
ಈ ಅಕ್ಕಿ ಹುಡಿಯಿಂದ ಮಾಡಿದ ಪತ್ರೊಡೆಗೆ ನನಗೆ ನಲವತ್ತೈದು ನಿಮಿಷ ಹಿಡಿದಿದೆ ಅಷ್ಟೇ.
ಇನ್ನು ಇದೀಗ ಬೆಂದಿದ ನೋಡುವ. ನೋಡಿ ಈಗ ಕಲರ್ ಫುಲ್ ಚೇಂಜ್ ಆಗಿದೆ ನೋಡಿ. ಹೇಗೆ ನೋಡೋದು ನೋಡಿ, ಹೀಗೆ ಕಟ್ ಮಾಡಿ ನೋಡಿದರೆ ಗೊತ್ತಾಗ್ತದೆ ನೋಡಿ. ಸ್ವಲ್ಪ ಬೇಯಬೇಕು, ಆಲ್ಮೋಸ್ಟ್ ಬೆಂದಿದೆ. ಇನ್ನೊಂದು ಐದು ನಿಮಿಷ ಇದ್ದರೆ ಸರಿ ಬೇಯ್ತದೆ ನೋಡಿ. ನೋಡಿ ಈಗ ಕಂಪ್ಲೀಟಾಗಿ ಬೆಂದಿದೆ. ಇನ್ನು ಇದನ್ನು ಎಂತ ಮಾಡೋದು ಹೇಳಿದರೆ, ಇದು ಆ್ಯಕ್ಚುಲಿ ಬಿಸಿ ಇರುವಾಗಲೇ ನಮಗೆ ಹುಡಿ ಮಾಡಲಿಕ್ಕೆ ಸುಲಭ. ನೋಡಿ ಇದಕ್ಕೆ ಹಾಕಿ ನಾವು ಹುಡಿ ಮಾಡಿಕೊಳ್ಬೇಕು. ಹೀಗೆ ಒಂದೊಂದೇ ಹಾಕಿಕೊಳ್ಬೇಕು. ಎಲ್ಲ ಹಾಕಿ ಆಗಿದೆ. ಇನ್ನು ನೋಡಿ ಈ ಥರದ ಒಂದು ಇದರಲ್ಲಿ ಚಂದ ಹುಡಿ ಮಾಡಬೇಕು ನಾವು. ಎರಡನೇ ಸರ್ತಿದ್ದು ಇದನ್ನು ಸಹ ಈಗ ತೆಗೆದು ಅದರೊಟ್ಟಿಗೆ ನಾವು ಮಿಕ್ಸ್ ಮಾಡುವ. ಸೊ ನೋಡಿ ಈಗ ಸಿಹಿಯಾದ pathrode ಒಗ್ಗರಣೆ ರೆಡಿ ಸವಿಲಿಕ್ಕೆ. ಇದು ಸ್ವಲ್ಪ ತಣ್ಣಗಾದರೆ ಖುಷಿಯಾಗೋದು ನೋಡಿ. ನಮ್ಮಲ್ಲಿ ಇದುವೇ ಫೇವ್ರೇಟ್ ಅಂತ. ಮತ್ತು ಇನ್ನೊಂದು ಮಜ್ಜಿಗೆ ಹುಳಿಗೆ ಮಾಡಿ ಮಾಡ್ತಾರಲ್ಲ ಹಾಕಲಿಕ್ಕೆ, ಅದು ಇವತ್ತ ಇವತ್ತಿನ ಮಧ್ಯಾಹ್ನದ ಊಟ ನಮಗೆ ಇದುವೇ pathrode ಒಗ್ಗರಣೆ. ಫಸ್ಟ್ ಬೈಟ್ ನೋಡಿ ನಿಮಗೆ.
Pathrode ಒಗ್ಗರಣೆ ಸೂಪರ್ ಉಂಟಲ್ಲ. ಇದು ನೋಡಿ, ಅಕ್ಕಿ ಹಿಟ್ಟು ಇಲ್ಲದೆ, ಅಕ್ಕಿ ನೆನೆಯಲು ಹಾಕದೆ, ಅಕ್ಕಿ ಹಿಟ್ಟು ಇಲ್ಲದೆ ಮಾಡಿದಂತಹ pathrode. ಇದನ್ನು ನಾವು ಸಜ್ಜಿಗೆಯಲ್ಲಿ ಸಹ ಮಾಡ್ಬೋದು, ಗೋಧಿ ಹುಡಿಯಲ್ಲಿ ಸಹ ಮಾಡ್ಬೋದು. ಇನ್ನು ಸಹ ಸ್ಪೆಷಲ್ ರೆಸಿಪಿ ಟ್ರೈ ಮಾಡೋದಾದರೆ ನಾವು ರಾಗಿ ಹುಡಿಯಲ್ಲಿ ಸಹ ಮಾಡ್ಬೋದು. ಸೊ ಇವತ್ತು ನಾನು ಅಕ್ಕಿ ಹುಡಿಯನ್ನು ಮಿಕ್ಸ್ ಮಾಡಿ ಮಾಡಿದ್ದು. ಎಂಥ ಚಂದ ಆಗಿದೆ, ಎಂಥ ಚಂದ ಆಗಿದೆ, ಎಂತ ಹೇಳಬೇಕು ಅಂತವೇ ನನಗೆ ಅರ್ಥ ಆಗೋದಿಲ್ಲ ಆಯಿತಾ. ಹ್ಞೂ ಸೂಪರ್ ಆಗಿದೆ, ಎಂಥ ಡಿಫ್ರೆನ್ಸ್ ಗೊತ್ತಾಗುತ್ತೆ. ತುಂಬ ಈಸಿ ಆಯಿತಾ, ಮಾಡಿ ಎಲ್ಲರೂ ಸಹ ಟ್ರೈ ಮಾಡಿ ಅಕ್ಕಿ ಹುಡಿ ಹಾಕಿ. ಹ್ಞೂ ನಾನು ಹೀಗೆ ಯಾಕೆ ಮಾಡಿದರೆ ಕರೆಂಟ್ ಇರಲಿಲ್ಲ, ಫುಲ್ ಮಳೆ ಅಲ್ಲ, ಅದಕ್ಕೆ ಬೇಕಾಗಿ ನಾನು ಸೂಪರ್ ಆಯಿತಾ, ಸೂಪರ್ ಅಂದರೆ ಸೂಪರ್. ನಾನು ಎಂತ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಇದು ಮಾಡಬೇಕು ಅಂತ ಮನಸ್ಸಿಗೆ ಬಂದಾಗಿದೆ, ಸೊ ಅದನ್ನು ಗಿವ್ ಅಪ್ ಮಾಡಲಿಕ್ಕೆ ಮನಸ್ಸಿಲ್ಲ. ಸೊ ನೀವು ತರಿಕ, <laughs> ನೀವು ನಾರ್ತ್ ಸೈಡೆಲ್ಲ ಹೋದರೆ ಅಲ್ಲಿ ಕಡಲೆ ಹುಡಿ ಬಳಸಿಕೊಂಡು ಇದನ್ನು ಮಾಡ್ತಾರೆ. ಸೊ ನಾವು ಅಕ್ಕಿ ಹುಡಿ ಬಳಸಿಕೊಂಡು ಮಾಡಿದ್ದೇವೆ. ಟ್ರೈ ಮಾಡಿ, ಆ ತುಂಬ ಟೇಸ್ಟ್ ಉಂಟು. pathrode ಎಲ್ಲ ತಿಂದಾಯ್ತಾಯ್ತಾ, ಸೂಪರ್ ಇತ್ತು. pathrode ತಿಂದ ಮೇಲೆ ಮಳೆ ಸಹ ನಿಂತೋಯ್ತು, ಫುಲ್ ಚಂದ ಉಂಟು ಈಗ ವೆದರ್. ಅಂದರೆ ಬಿಸಿಲು ಬರಲಿಲ್ಲ, ಬಟ್ ಮಳೆ ನಿಂತಿತ್ತು, ಮಳೆ ಅಬ್ಬರ ಎಲ್ಲ ಕಡಿಮೆ ಆದ ಹಾಗೆ ಕಾಣ್ತಾ ಉಂಟು. ಇವತ್ತಿನ ಒಂದು ವಿಶೇಷ ವಿಷಯ ಅಂತ ಹೇಳಿದರೆ, ನಾನು ಭಗವದ್ಗೀತೆ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದಲ್ಲ, ಅದು ಇವತ್ತಿಗೆ ನಾನು ಕಂಪ್ಲೀಟಾಗಿ ಬರ್ದಾಯಿತು. ನಾನು ಟೂ ತೌಸಂಡ್ ಟ್ವೆಂಟಿ ಟೂ ಆಗಸ್ಟಿಗೆ ಸ್ಟಾರ್ಟ್ ಮಾಡಿದ್ದೆ ಬರೀಲಿಕ್ಕೆ. ಸೊ ಎರಡು ವರ್ಷ ತಗೊಳಿತು ನನಗೆ. ಅಂದರೆ ನಾನು ಹೇಗೆ ಅಂತ ಹೇಳಿದರೆ, ನಾವೆಲ್ಲ ಹುಲು ಮಾನವರಲ್ವಾ, ಮನುಷ್ಯ ಅಂದರೆ ಮೂಡು ಬರುವಾಗ ಬರೆಯೋದು, ಇಲ್ಲದಿದ್ದರೆ ಇಲ್ಲ. ಬರೆಯುವಾಗ ಒಂದೊಂದು ಅಧ್ಯಾಯ ಬರೆಯೋದು, ಇಲ್ಲದಿದ್ದರೆ ಇಲ್ಲ. ಕೆಲವೊಂದು ಸತಿ ಒಂದು ಶ್ಲೋಕದಲ್ಲಿ ಸಹ ನಿಲ್ಲಿಸಿದುಂಟು. ಕಂಟಿನ್ಯೂಸ್ ಆಗಿ ಎವ್ರಿ ಡೇ ಅಂತ ಬರೆಯುವಂತಹ ಒಂದು ಮನಸ್ಸು ನನಗೆ ಬರಲೇ ಇಲ್ಲ. ಬಟ್ ಈಗ ಎಲ್ಲ ಬರೆದಾದ್ಮೇಲೆ ಒಮ್ಮೆ ಆ ಲಾಸ್ಟಿನ ಅಧ್ಯಾಯದ ಬಗ್ಗೆ ನನಗೆ ಸ್ವಲ್ಪ ಯಾಕೋ ಮನಸ್ಸು ಆಳವಾಗಿದ್ದಾಯ್ತಾ ಆಗ್ತಾ ಹೋಯಿತು. ಸೊ ಆಗ ನನಗೆ ಅನಿಸಿತು, ಶಯ ನಾನು ಎಷ್ಟು ಮಿಸ್ ಮಾಡಿಕೊಂಡೆ ಅಲ್ಲ ಅಂತ ಹೇಳಿ. ಹಾಗೇ ಅಂದರೆ ಇನ್ನೊಮ್ಮೆ ಬರಿಬೇಕನ್ನುವಂತಹ ಮನಸ್ಸು ನನಗೆ ಬಂದಿದೆ. ಹಾಗೆ ಈಗ ಈ ಪುಸ್ತಕವನ್ನು ಅಲ್ಲಿ ಕೊಟ್ಟು ದೇವರ ಬಳಿ ಇಟ್ಟು ಅವರು ಪೂಜೆ ಮಾಡಿ ನಮಗೆ ಹಿಂದೆ ಕೊಡ್ತಾರಂತೆ. ಸೊ ಹಾಗೆ ಅಲ್ಲಿಗೆಲ್ಲ ಹೋಗುವ ಒಂದು ಪ್ಲ್ಯಾನ್ಸ ಉಂಟು Udupi ಗೆ, ಪುಸ್ತಕ ಕೊಡಲಿ ಭಗವದ್ಗೀತೆ. ನಾವು ಬರ್ದದನ್ನು ಅವ್ರು ಅಲ್ಲಿ ಕೊಟ್ಟರೆ ಅವರು ಪೂಜೆ ಮಾಡಿ ನಮಗೆ ಹಿಂದೆ ಕೊಡ್ತಾರೆ. ಮತ್ತು ನಾವು ಅದನ್ನು ನಮ್ಮ ದೇವರ ಕೋಣೆಯಲ್ಲಿಟ್ಟು ನಾವು ಮನೆಯಲ್ಲಿ ದಿವಸಾಗಲೂ ಅದಕ್ಕೆ ಒಂದು ಪೂಜೆ ಅಂತ ಮಾಡ್ತಾ ಇರಬೇಕು. ಹಾಗೆ ಇನ್ನೊಂದು ಪುಸ್ತಕ ಸಹ ನಾನು ತಗೊಂಡು ಬರಬೇಕು ಅಂತ ಇದ್ದೇನೆ. ಹಾಗೆಯೇ ನನ್ನ ಅಭಿಪ್ರಾಯ ಏನು ಅಂತ ಹೇಳಿದರೆ, ಈ ಭಗವದ್ಗೀತೆಯನ್ನು ನಾವು ಬರೆಯುವಾಗ ನೀವು ತುಂಬ ದೊಡ್ಡದಾದ ಯೋಚನೆ ಇಟ್ಕೊಂಡು ಬರೀಲಿಕ್ಕೆ ಹೋಗಬೇಡಿ. ಹಾಂ, ನನಗೆ ಬರಿಬೇಕು, ನನಗೆ ಜೀವನದಲ್ಲಿ ಏನೋ ಒಂದು ಸಾಧಿಸಬೇಕು, ಸೊ ನಾನು ಅದಕ್ಕೋಸ್ಕರ ಬರಿತಾ ಇದ್ದೇನೆ. ಅಥವಾ ನಮ್ಮ ಒಂದು ಯಾವುದೋ ಒಂದು ಕಷ್ಟಕ್ಕೆ ನಾವು ಬೇಕಾಗಿ ನಾವು ಬರಿತಾ ಬರೀಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು, ಏನು ಸಾಕ್ತದೆ. ಸೊ ಬರೀರಿ, ಬರಿತಾ ಬರಿತಾ ಹೋಗುವಾಗ ನಿಮ್ಗೆ ಯಾವತ್ತೋ ಒಂದು ದಿವಸ ಅದರ ಅರ್ಥ ಕಂಡುಕೊಳ್ಬೇಕು ಅಂತ ಆಗ್ತದೆ. ಆಗ ನೀವು ಆ ಒಂದು ಶ್ಲೋಕದ ಅರ್ಥವನ್ನು ಮಾತ್ರ ನೋಡಿ, ಅಂದರೆ ಈ ಭಗವದ್ಗೀತೆಯ ಸ್ಪೆಷಾಲಿಟಿ ಎಂತ ಅಂತ ನನಗೆ ಇಷ್ಟು ಬರೆದಾದ್ಮೇಲೆ ಎಂತ ಅನಿಸಿದ್ದು ಅಂತ ಹೇಳಿದರೆ, ನಾವು ಯಾವ ಒಂದು ಪೇಜ್ ಓಪನ್ ಮಾಡಿದರೆ ಸಹ ಕಣ್ಣು ಮುಚ್ಚಿ ನೀವೊಂದು ನಿಮ್ಮೊಂದು ಸಮಸ್ಯೆಯಲ್ಲಿದ್ದೀರೀಗ, ನಿಮಗೊಂದು ಅದಕ್ಕೆ ಪರಿಹಾರ ಬೇಕು. ಸೊ ನೀವು ಭಗವದ್ಗೀತೆಯ ಪುಸ್ತಕ ತಗೊಂಡು ಬಂದು ಒಂದು ಕಡೆ ಕೂತ್ಕೊಳ್ಳಿ, ಅದರ ಯಾವುದೇ ಒಂದು ಪೇಜನ್ನಾದರೂ ನೀವು ತೆಗೆದು ಓಪನ್ ಮಾಡಿ, ಅದರಲ್ಲಿ ಬರುವಂತಹ ಒಂದು ಶ್ಲೋಕವನ್ನು ಕಣ್ಣು ಮುಚ್ಚಿಕೊಂಡು ಮುಟ್ಟಿ, ಆ ಶ್ಲೋಕದ ಅರ್ಥ ಏನು ಅಂತ ಹೇಳಿ, ಆ ಶ್ಲೋಕದ ಅರ್ಥ ಏನು ಅಂತ ನೀವು ಅರ್ಥ ಮಾಡಿಕೊಳ್ಳಿ. ಅಂದರೆ ನಾವು ಇರುವಂತಹ ಪೊಸಿಷನಿಗೆ ಅದನ್ನು ನಮಗೆ ಸರಿಯಾಗಿ ನಾವು ಅರ್ಥ ಮಾಡಿಕೊಂಡ್ರೆ ನಮಗೆ ಅದಕ್ಕೆ ಸಮಸ್ಯೆಗೆ ಪರಿಹಾರ ಸಿಗ್ತದೆ. ನಾವೀಗ ಒಂದು ಅಡಿಗೆ ಕೋಣೆಯಲ್ಲಿ ಅಡಿಗೆ ಮಾಡುವಂತಹ ಹೆಂಗಸರಾದರೂ ಸರಿ, ಯಾವ ರೀತಿಯಾದಂತಹ ಒಂದು ವ್ಯಕ್ತಿಗಳಾಗಿರಲಿ, ವ್ಯಕ್ತಿತ್ವ ಆಗಿರಲಿ, ವೃತ್ತಿ ಆಗಿರಲಿ, ಪ್ರವೃತ್ತಿ ಆಗಿರಲಿ, ಅಂತಹವರಿಗೆ ಈ ಭಗವದ್ಗೀತೆಯ ಪ್ರತಿಯೊಂದು ಪುಟದಲ್ಲಿ ಕೂಡ, ಪ್ರತಿಯೊಂದು ಶ್ಲೋಕದಲ್ಲಿ ಸಹ, ಪ್ರತಿ ಕ್ಷಣ ಯಾವ ಕ್ಷಣದಲ್ಲಿ ಹೋದರೆ ಸಹ ಬೇಕಾದಂತಹ ಅರ್ಥ ನಮಗೆ ಸಿಗ್ತದೆ. ಅದು ಭಗವದ್ಗೀತೆಯ ವಿಶೇಷತೆ ಅಂತ ನನಗನ್ನಿಸಿದ್ದು. ಸೊ ತುಂಬ ಮನಸ್ಸು ಕೂಲಾಗ್ತದೆ. ಅಂದರೆ ಭಗವದ್ಗೀತೆಯ ಶ್ಲೋಕ ಒಂದು ಶ್ಲೋಕ ಆದ ಕೂಡಲೇ ಅದರ ಅರ್ಥ ಬರ್ತದೆ, ಅಂದರೆ ಎಕ್ಸಾಕ್ಟ್ ಅರ್ಥ ಅದರದ್ದು. ಈಗ ಕೆಲವು ಲೇಖಕರಲ್ಲಿ ಹೇಗೆ ಅಂತ ಹೇಳಿದರೆ ಅವರ ಮನಸ್ಸಿನ ಕಲ್ಪನೆಗಳಿಗೆ ಸರಿಯಾಗಿ ಅದನ್ನು ವಿವರಿಸಲಿಕ್ಕೆ ಹೋಗ್ತಾರೆ. ಅದು ಬೇಡ ನಮಗೆ, ನಮಗೆ ಶ್ಲೋಕದ ಅರ್ಥ ಮಾತ್ರ ಸಾಕು. ಸೊ ಆ ಶ್ಲೋಕದ ಅರ್ಥವನ್ನು ನಾವು ನಮ್ಮ ಪ್ರೆಸೆಂಟ್ ಪರಿಸ್ಥಿತಿಗೆ ನಾವು ಅಳವಡಿಸಿಕೊಂಡು ಅವಲೋಕಿಸಿದರೆ ನಮ್ಮ ಸಮಸ್ಯೆಗಳಿಂದ ನಾವು ಮುಕ್ತರಾಗಲಿಕ್ಕೆ ಬಹಳಷ್ಟು ಸುಲಭದ ದಾರಿ ಅಂತ ನನಗನಿಸಿದ್ದು ಹೌದು ಕೊನೆ ಕೊನೆಗೆ ಆಗುವಾಗ. ಹಾಗೆ ನಾನೇ ಪ್ರಯೋಗಾತ್ಮಕವಾಗಿ ನನಗೆ ಒಂದು ಗೊಂದಲದಲ್ಲಿದ್ದೆ, ಒಂದು ತೊಳಲಾಟದಲ್ಲಿದ್ದೆ, ಇದರಿಂದ ನಾನು ಹೇಗೆ ಹೊರಗೆ ಹೊರಗೆ ಬರುವುದು ನೋಡು, ಇದರಲ್ಲಿ ನನಗೆ ಒಂದು ದಾರಿ ಸಿಗ್ತದಾ ಅಂತ ಹೇಳಿ ಒಂದು ಪೇಜನ್ನು ನಾನು ಓಪನ್ ಮಾಡಿದೆ. ಹಾಗೆ ಕಣ್ಣು ಮುಚ್ಚಿಕೊಂಡು ಒಂದು ಪೇಜನ್ನು ಓಪನ್ ಮಾಡಿದೆ. ಅದು ನಾಲ್ಕನೇ ಅಧ್ಯಾಯ ಆಗಿತ್ತು. ಜ್ಞಾನ ಕರ್ಮ ಸನ್ಯಾಸ ಯೋಗ ಅಂತ ಅಧ್ಯಾಯದ ಆ ಅಧ್ಯಾಯದ ಹೆಸರಾಗಿತ್ತು. ಸೊ ನನಗೆ ಸಿಕ್ಕಿದಂತಹ, ನಾನು ಅಂದರೆ ಕಣ್ಣು ಮುಚ್ಚಿ ಒಂದು ಲೈನನ್ನು ಸೆಲೆಕ್ಟ್ ಮಾಡಿದೆ. ಆ ಸೆಲೆಕ್ಟ್ ಮಾಡಿದ ಲೈನ್ ಹೇಗಿತ್ತು ಹೇಳಿದರೆ ನಿಮಗೆ ಹೇಳ್ತೇನೆ. ಅರ್ಜುನ ದೇವರಿಗೆ ಕೇಳುವ ಪ್ರಶ್ನೆ. ದೇವರಿಗೆ ಅರ್ಜುನ ಕೇಳುವುದೇನು ಅಂತ ಹೇಳಿದರೆ ನಾನಿಲ್ಲಿ ನೋಡಿ ಹೇಳ್ತಾ ಇದ್ದೇನೆ. ನಿನ್ನ ಜನ್ಮವಾದರೂ ಇತ್ತೀಚಿನದು ಮತ್ತು ಸೂರ್ಯ ಜನ್ಮವು ಬಹಳ ಹಿಂದಿನದು, ಅರ್ಥಾತ್ ಕಲ್ಪದ ಪ್ರಾರಂಭದಲ್ಲಿ ಆಗಿತ್ತು. ಹಾಗಿರುವಾಗ ಕಲ್ಪದ ಆದಿಯಲ್ಲಿ ಸೂರ್ಯನಿಗೆ ನೀನೇ ಈ ಯೋಗವನ್ನು ಹೇಳಿದ್ದೆ ಎಂದು ನಾನು ಹೇಗೆ ತಿಳಿಯಲಿ? ಅರ್ಥ ಆಯ್ತಾ? ಈ ಅಧ್ಯಾಯದ ಆರಂಭದಲ್ಲಿ ಶ್ರೀಕೃಷ್ಣ ದೇವರು ಅರ್ಜುನನಿಗೆ ಏನು ಹೇಳ್ತಾರೆ ಗೊತ್ತುಂಟಾ? ನಾನು ಹೇಳಿದಂತಹ ಈ ರಹಸ್ಯಮಯವಾದಂತಹ ವಿಷಯವನ್ನು ಈ ಹಿಂದೆ ನಾನು ಸೂರ್ಯನಿಗೆ ಹೇಳಿದ್ದೆ ಅಂತ ಅರ್ಜುನನ ಹತ್ರ ಹೇಳುದು. ಅದಕ್ಕೆ ಅರ್ಜುನನಿಗೆ ಗೊಂದಲ ಉಂಟಾಗ್ತದೆ. ಸೂರ್ಯನಿಗೆ ಹೇಗೆ ಆ, ಇದರ ರಹಸ್ಯವನ್ನು ಹೇಳಲಿಕ್ಕೆ ಸಾಧ್ಯ ಅಂತ ಬಹಳ ಒಂದು ಮುಗ್ಧವಾಗಿ ಪ್ರಶ್ನೆ ಮಾಡ್ತಾನೆ. ಸೊ ಇದು ಏನು ಅಂತ ಹೇಳಿದರೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಕೂಡ ಈ ಬರುವಂತಹ ಪ್ರಶ್ನೆ ಅದುವೇ ಒಂದು ಸಂದೇಹ, ದೇವರ ಅಸ್ತಿತ್ವಕ್ಕೆ ಅಸ್ತಿತ್ವದ ಬಗ್ಗೆ ನಮಗಿರುವಂತಹ ಸಂದೇಹಗಳು. ಎಲೈ ಪರಂತಪ ಅರ್ಜುನ, ನನ್ನ ಮತ್ತು ನಿನ್ನ ಅನೇಕ ಜನ್ಮ ನನ್ನ ಮತ್ತು ನಿನ್ನ ಅನೇಕ ಜನ್ಮಗಳು ಆಗಿ ಹೋಗಿವೆ, ನಿನಗೆ ನಿನ್ನ ಆ ಜನ್ಮಗಳ ಅರಿವಿಲ್ಲ, ನೆನಪಿನಲ್ಲಿಲ್ಲ, ಆದರೆ ನನಗೆ ಅದೆಲ್ಲ ನೆನಪಿದೆ ಅಂತ ಹೇಳ್ತಾನೆ ಕೃಷ್ಣದೇವರು. ನನಗಿಲ್ಲಿ ಎಂತ ಅನಿಸಿದ್ದು ಅಂತ ಹೇಳಿದರೆ, ಕೃಷ್ಣ ಮತ್ತು ಅರ್ಜುನ ಈ ಕುರುಕ್ಷೇತ್ರ ಯುದ್ಧಕ್ಕಿಂತ ಮೊದಲೇ ಬಹಳಷ್ಟು ಕಡೆ ಒಟ್ಟಿಗೆ ಇದ್ದುಕೊಂಡು ಕೆಲವು ಯುದ್ಧಗಳನ್ನೆಲ್ಲ ಅವರು ಎಂತ ವಿಜಯಿಗಳಾದವರು, ಕೆಲವು ಯುದ್ಧವನ್ನೆಲ್ಲ ಅವರು ಜಯಗಳಿಸಿದ್ದಾರೆ, ಯುದ್ಧದಲ್ಲಿ ಜಯಗಳಿಸಿದ್ದಾರೆ. ಅಂತಹ ಕಡೆ ಎಲ್ಲ ಕೃಷ್ಣನ ಪವಾಡ ಚಮತ್ಕಾರಗಳನ್ನು ಅರ್ಜುನ ನೋಡಿದ್ದಾನೆ. ಅಷ್ಟಾಗಿ ಕೂಡ ಅರ್ಜುನನಿಗೆ ಶ್ರೀಕೃಷ್ಣ ಮಿತ್ರನಾಗಿಯೇ ಇದ್ದ ಹೊರತು ದೇವನಾಗಿ ಒಂದು ಅಪೂರ್ವ ಶಕ್ತಿಯಾಗಿ ಚೈತನ್ಯವಾಗಿ ಇಲ್ಲಿವರೆಗೆ ಸಹ ಕಾಣಿಸಿಕೊಳ್ಳಲಿಲ್ಲ ಅಂತ ಹೇಳಿದರೆ, ಒಂದು ನರ ಅಂತ ಅದಕ್ಕೆ ಹೇಳುದು, ನರನಾರಾಯಣರು ಅಂತ ಅವರನ್ನು ಹೇಳುದು ಹಾಗೆ. ಅಂದರೆ ನಾವೆಲ್ಲ ಒಂದು ಅರ್ಜುನನ ಒಂದು ರೂಪ. ಹಾಗೆ ನಮ್ಮ ಜೊತೆಗೇ ಇರುವಂತಹ ಚೈತನ್ಯ ಶಕ್ತಿಯನ್ನು ನಾವು ಮರೆತು ನಮ್ಮ ಕೆಲವು ಆದ್ಯ ಕರ್ತವ್ಯಗಳನ್ನು ಮಾಡಲಿಕ್ಕೆ ನಾವು ಹೆದರಿ ನಮ್ಮ ಅಸ್ತ್ರ ತ್ಯಾಗ ಮಾಡಿ ಬಿಡ್ತೇವೆ. ನಮ್ಮ ಅಸ್ತ್ರ ತ್ಯಾಗ ಎಂತ, ಇಲ್ಲಿ ಅಸ್ತ್ರ ಎಂತ ಹೇಳುದು ಗೊತ್ತುಂಟಾ? ಕೃಷ್ಣದೇವರ ಪ್ರಕಾರ ಅರ್ಜುನನ ಕೈಯಲ್ಲಿರಬೇಕಾದಂತಹ ಆಯುಧ ಯಾವುದು ಅಂತ ಹೇಳಿದರೆ ಧನು. ಧನುರ್ ಎಂತ ಲಾಸ್ಟಿಗೆ ಒಂದು ಬರ್ತದೆ, ಎಲ್ಲಿ ಶ್ರೀಕೃಷ್ಣನಿರ್ತಾನೋ ಅಲ್ಲಿ ಅರ್ಜುನ ಧನುರ್ಧಾರಿಯಾಗಿ ಇರ್ತಾನೆ ಅಂತ. ಅಂದರೆ ಶ್ರೀಕೃಷ್ಣನನ್ನು ನೆನೆಯುವವರು ಸದಾಕಾಲ ಕೂಡ ಕರ್ತವ್ಯದಲ್ಲಿ ತೊಡಗಿಕೊಂಡು ಇರಬೇಕು ಅಂತ ಹೇಳಿ ಅರ್ಥ. ಹಾಗಾಗಿ ಎಂತಹ ಸನ್ನಿವೇಶ ಬಂದರೆ ಕೂಡ ನಮ್ಮ ಕರ್ತವ್ಯದಲ್ಲಿ ನಾವು ನಾವು ಯಾವುದಕ್ಕೆ ಹುಟ್ಟಿದ್ದೇವೆ ಅನ್ನೋದು ನಮಗೆ ಗೊತ್ತಿರಬೇಕು. ನಮ್ಮ ಜೀವನದ ಉದ್ದೇಶ ಏನು ಇದು ಗೊತ್ತಿರಬೇಕು. ಇದು ಗೊತ್ತಿದ್ರೆ ಆ ಅದರ ಕಡೆಗೆ ನಮ್ಮ ಕರ್ತವ್ಯ ಏನು ಎಂಬುದನ್ನು ಅರಿತು ಯಾವ ಕ್ಷಣದಲ್ಲಿ ಕೂಡ ನಾವು ಇಮೋಷನಲ್ ಬ್ಯಾಲೆನ್ಸ್ ಕಳ್ಕೊಳ್ಳದೆ ಮುಂದಡಿ ಇಟ್ಟರೆ ನಾವೆಲ್ಲರೂ ಕೂಡ ಕೃಷ್ಣದೇವರಿಗೆ, ಆ ಚೈತನ್ಯ ಸ್ವರೂಪಿಗೆ, ಆ ಪರಮೇಶ್ವರನಿಗೆ ಪ್ರಿಯವಾಗಿರ್ತೇವೆ ಅಂತ ಟೋಟಲ್ ಆಗಿ ಅರ್ಥ ಆದದ್ದು ನನಗೆ. ಹಾಗೆ ಇದು ಒಂದು ರೀತಿಯಲ್ಲಿ ಹಾಗೆ ಆದರೆ ಇನ್ನೊಂದು ನೋಡಿ, ಇನ್ನೊಂದು ನನಗೆ ಅನಿಸಿದ್ದು, ಈಗ ನಾವೊಂದು ಅನಾರೋಗ್ಯದಲ್ಲಿ ಇರ್ತೇವೆ. ಆ ಅನಾರೋಗ್ಯದಲ್ಲಿರುವಾಗ ನಾವು ಈ ಈ ಒಂದು ನಾಲ್ಕನೆಯ ಅಧ್ಯಾಯವನ್ನೇ ನೀವು ಓದಿ, ಅದರಲ್ಲಿ ಏನು ಹೇಳುದು ಹೇಳಿದರೆ, ನನಗೆ ಅನಾರೋಗ್ಯದಲ್ಲಿರುವವರು ಒಂದು ವಿಷಯವನ್ನು ಇದರಲ್ಲಿ ನಾಲ್ಕನೆಯ ಅಧ್ಯಾಯದಲ್ಲಿ ಬರುವಂತಹ ಏಳನೆಯ ಶ್ಲೋಕವನ್ನು ಓದುವಾಗ ಮನಸ್ಸಿಗೆ ತುಂಬ ಸಮಾಧಾನ ಆಗ್ತದೆ ಅಂತ ನನಗನ್ನಿಸ್ತದೆ. ನನಗೆ ಖುಷಿ ಆಯಿತು ಆ ಶ್ಲೋಕದ ಅರ್ಥ ನನಗೆ ಆದಮೇಲೆ. ಅಂದರೆ ಅದನ್ನು ನಾವು ವಿಶಾಲವಾಗಿ ಬೇಡ, ನಮ್ಮ ಪ್ರೆಸೆಂಟ್ ಸಿಚುವೇಶನ್ಗೆ ನಾವು ಅಳವಡಿಸಿಕೊಂಡು ಓದಲಿಕ್ಕಾಗ್ತದೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮನಾಂ ಸೃಜಾಮ್ಯಹಂ. ಅಂದರೆ ಇದರ ಅರ್ಥ ಏನು ಅಂತ ಹೇಳಿದರೆ, ಕೃಷ್ಣದೇವರು ಅರ್ಜುನನಿಗೆ ಹೇಳುವುದು, ಧರ್ಮದ ಹಾನಿ ಮತ್ತು ಅಧರ್ಮದ ವೃದ್ಧಿಯಾಗಲೆಲ್ಲ, ಧರ್ಮದ ಹಾನಿ ಮತ್ತು ಅಧರ್ಮದ ವೃದ್ಧಿ ಆದಾಗ ಎಲ್ಲ ನಾನು ನನ್ನ ಸ್ವರೂಪವನ್ನು ರಚಿಸುತ್ತೇನೆ, ಅರ್ಥಾತ್ ಸಾಕಾರ ರೂಪದಿಂದ ಜನರ ಮುಂದೆ ಪ್ರಕಟನಾಗುತ್ತೇನೆ ಅಂತ ಹೇಳ್ತಾರೆ. ಅಂದರೆ ಈಗ ನಮಗೆ ಅನಾರೋಗ್ಯ ಬಂತು ಅಂತ ಹೇಳಿದರೆ ಅಲ್ಲಿ ಅಧರ್ಮ ದ ನಮ್ಮ ಬಾಡಿಯಲ್ಲಿ ಬೇಡದ್ದು ಅಂತ ಹೇಳಿದರೆ ಅಧರ್ಮ, ನಮ್ಮ ಬಾಡಿಗೆ ಅದನ್ನು ಅನಾರೋಗ್ಯ, ಅನಾರೋಗ್ಯದ ಸೆಲ್ಸ್ ಜಾಸ್ತಿ ಆಯಿತು ಅಂತಾದ ಕೂಡಲೇ ಅಲ್ಲಿ ಧರ್ಮ ಅಂತ ಹೇಳುವಂತಹ ಒಳ್ಳೆ ಸೆಲ್ಸ್ ಕೂಡ ಬರ್ತದೆ ಫೈಟ್ ಮಾಡಲಿಕ್ಕೆ ಅನ್ನೋದು ಗೊತ್ತುಂಟು. ಸೊ ಈ ಒಂದು ಧೈರ್ಯದಲ್ಲಿ ನಾವು ಇದ್ದರೆ ಆ ಅಧರ್ಮ ಎನ್ನುವಂತಹ, ಅನಾರೋಗ್ಯ ಎನ್ನುವಂತಹ ಸೆಲ್ಸ್ಗಳನ್ನು ನಾಶ ಮಾಡಲಿಕ್ಕೆ ನಮ್ಮಲ್ಲಿ ಇಮ್ಯುನಿಟಿ ಪವರ್ ಆಟೋಮೆಟಿಕ್ ಜಾಸ್ತಿ ಆಗ್ತದೆ ಅಂತ ನಾವು ಆ ಥರ ತಗೊಳ್ಬೋದು. ಹಾಗೆಯೇ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಅಂದರೆ ನಮ್ಮಲ್ಲಿ ಆರೋಗ್ಯವನ್ನು ಹುಟ್ಟಿಸ್ಲಿಕ್ಕೆ ಬೇಕಾಗಿ ಆ ಸಾಕಾರ ರೂಪಿಯಾದ ದೇವರು ಪದೇ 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 ಜನ್ಮ ತೆಗೆದುಕೊಂಡು ಬರ್ತಾರೆ ನಮ್ಮ ದೇಹದಲ್ಲಿ ಕೂಡ ಅನ್ನುವಂತಹ ಧೈರ್ಯ ಭಾವನೆಯನ್ನು ತಾಳಿದರೆ ನಾವು ಬೇಗ ಆರೋಗ್ಯವನ್ನು ಹೊಂದಲಿಕ್ಕೆ ಸಾಧ್ಯ, ಬೇಗ ನಮ್ಮ ಕಷ್ಟ ಕೋಟಲೆಗಳಿಂದ ಹೊರಗೆ ಬರಲಿಕ್ಕೆ ಸಾಧ್ಯ. ಹಾಗೆಯೇ ಪ್ರತಿ ಒಂದು ಶ್ಲೋಕವನ್ನು ಕೂಡ ನಮ್ಮ ಪ್ರೆಸೆಂಟ್ ಸಿಚುವೇಶನ್ಗೆ ಹಾಕಬೇಕು. ಹೆಚ್ಚಿನವರು ಏನೇ ಎಣಿಸ್ತಾರೆ ಹೇಳಿದರೆ ಇದನ್ನು ನಮಗೆ ಸಂಬಂಧಪಟ್ಟದಲ್ಲ, ಇದು ಸನ್ಯಾಸಿಗಳಿಗೆ, ಸ್ವಾಮಿಗಳಿಗೆ, ಮತ್ತು ಬೇರೆ ರೀತಿಯಾದಂತಹ ಇದು ಇರುವವರಿಗೆ, ವ್ಯಾವಹಾರಿಕ ಜಗತ್ತಿನಲ್ಲಿ ಇರುವವರಿಗೆ ಅಲ್ಲ ಇದು ಅಂತ ಎಣಿಸ್ತಾರೆ. ಅದು ಸ ಸತ್ಯವೇ ಅಲ್ಲ. ಇದು ಪ್ರತಿಯೊಬ್ಬರಿಗೆ ಸಹ ಇದರಿಂದ ಒಂದು ಜೀವನದ ಸಂತೋಷ ಸಿಗ್ತದೆ. ಇಲ್ಲಿ ಉಂಟಲ್ಲ, ಕೃಷ್ಣದೇವರು ಅರ್ಜುನನಿಗೆ ಈ ಥರದ ಬೋಧನೆಯನ್ನು ಮಾಡ್ತಾರಲ್ಲ, ಮಾಡಿ ಮಾಡಿ ಲಾಸ್ಟಿಗೆ ಹೇಳುದು, ಅರ್ಜುನ ಆಯುಧವನ್ನು ಎತ್ತಿಕೋ, ಯುದ್ಧಕ್ಕೆ ಸನ್ನದ್ಧನಾಗು. ಅವರು ಎಲ್ಲೇ ಸಹ ಅರ್ಜುನನಿಗೆ ಹೇಳುವುದಿಲ್ಲ ನೀನು ಸನ್ಯಾಸವನ್ನು ಮಾಡು, ನಾವು ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಬಿಟ್ಟು ನಾವು ಇರಬೇಕು. ಸನ್ಯಾಸ ಯೋಗವನ್ನು ಹೇಳ್ತಾರೆ, ಎಲ್ಲ ರೀತಿಯ ಇದನ್ನು ಹೇಳ್ತಾರೆ. ಆದರೆ ಸಹ ಅವನಿಗೆ ಹೇಳುದು ನೀನು ಇಮೋಷನಲ್ ಮೋಹವನ್ನು ಬಿಡು ಅಂತ ಹೇಳ್ತಾರೆ. ನಿನ್ನ ಕರ್ತವ್ಯದಲ್ಲಿ ನೀನು ತಲ್ಲೀನನಾಗು ಅಂತ ಹೇಳ್ತಾರೆ. ನಿನ್ನ ಆಯುಧವನ್ನು ಎತ್ತಿಕೋ, ನಿನ್ನ ಕರ್ಮವನ್ನು ನೀನು ಮಾಡಬೇಕು, ಕರ್ತವ್ಯವನ್ನು ಮಾಡಬೇಕು. ಕರ್ತವ್ಯವೆಂಬುದೇ ಆಯುಧ, ನಮಗೆಲ್ಲ ನಮ್ಮ ಕರ್ತವ್ಯವೆಂಬುದೇ ಆಯುಧ. ಹಾಗೆ ಈ ಭಗವದ್ಗೀತೆಯನ್ನುಂಟಲ್ಲ ನಾವು ಲೌಕಿಕ ಜಗತ್ತಿಗೆ ಖಂಡಿತವಾಗಿ ಸಹ ಅನ್ವಯಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇದನ್ನು ಓದ್ತಾ ಓದ್ತಾ ಉಂಟಲ್ಲ ನನಗೆ ಕಣ್ಣಲ್ಲಿ ಗಳಗಳ ಗಳಗಳ ಅಂತ ನೀರು ಬರ್ತದೆ. ಅದನ್ನು ಅಂದರೆ ನನಗೆ ಅದು ಆ್ಯಕ್ಚುಲಿ ಅರ್ಥ ಇರುವಂತಹ ಪುಸ್ತಕ ಸಿಕ್ಕಿದ್ದು ಲೇಟ್ ಆಯಿತಾ. ಫಸ್ಟಿಗೆ ನಾನು ಬರಿಬೇಕನ್ನುವಂತಹ ಉದ್ದೇಶ ಮಾತ್ರ ಇತ್ತು, ಅಂದರೆ ಅದೊಂದು ಕರ್ತವ್ಯದ ರೀತಿಯಲ್ಲಿ. ಬಟ್ ಅದನ್ನು ನಮಗೆ ನಾವು ಅನ್ವಯಿಸಿಕೊಳ್ಳುವಾಗ ಬಹಳಷ್ಟು ನಮ್ಮಲ್ಲಿ ಬದಲಾವಣೆಗಳು ಆಗ್ತದೆ. ನನಗೆ ಅಂತೂ ತುಂಬ ನಾನು ಇಮೋಷ್ನಲ್ ಆದೆ. ನನಗೆ ಅದೇ ಆಗೋದು, ದೇವರು ಅಷ್ಟು ಜ್ಞಾನ ಸನ್ಯಾಸ ಯೋಗ ಅಂತ ಇದು ಮಾಡ್ತಾರೆ. ಆಮೇಲೆ ಐದನೇ ಅಧ್ಯಾಯದಲ್ಲಿ ಕರ್ಮ ಸನ್ಯಾಸ ಯೋಗ ಅಂತ ಹೇಳ್ತಾರೆ. ಎಂತ ಸನ್ಯಾಸ ಯೋಗ ಅಂದರೆ ಎಂತ? ನಮ್ಮನ್ನು ನಾವು ನಾನು ಅರ್ಥ ಮಾಡಿಕೊಂಡದ್ದು ಹಾಗೆ, ಅದಕ್ಕೆ ವಿಶಾಲವಾದ ಅರ್ಥ ಇರ್ಬೋದು. ಯಾವುದೇ ಒಂದು ರೀತಿಯಾದಂತಹ ಕರ್ತವ್ಯವನ್ನು ಮಾಡಲಿಕ್ಕೆ ನಮ್ಮನ್ನು ನಾವು ನ್ಯಾಸವಾಗಿಟ್ಟುಕೊಳ್ಳೋದು ಅಂದರೆ ತಪಸ್ಸಿನಲ್ಲಿ ಇರುವುದು. ಅರ್ಥ ಆಯ್ತಾ? ನಮ್ಮ ಜೀವನದ ಒಂದು ಉದ್ದೇಶ, ನಮ್ಮ ಜೀವನಕ್ಕೆ ಏನು ಉದ್ದೇಶ ನಾವು ರೂಪಿಸಿಕೊಳ್ಳಿಲ್ವಾ, ಇನ್ನಾದರೂ ನಾವು ರೂಪಿಸಿಕೊಳ್ಳುವ. ಅದ ಈಗ ನೋಡಿ, ಒಳ್ಳೆ ಹೆಸರು ಸಂಪಾದನೆ ಇರಬಹುದು, ಯಾವುದೇ ಆಗಿರಲಿ, ನಮ್ಮ ಕೆಲಸದಲ್ಲಿ ನಾವು ಸಂತೋಷವನ್ನು ಪಟ್ಟುಕೊಂಡು ಇನ್ನೊಬ್ಬರು ಸಂತೋಷವನ್ನು ಪಡುವಂತಹ ಒಂದು ಧ್ಯೇಯವನ್ನು ನಾವು ಇಟ್ಟುಕೊಂಡು ಅದಕ್ಕೆ ನಾವು ಮುಂದಡಿ ಇಡುವುದೇ ನಮ್ಮ ಒಂದು ಗೋಲ್ ಅನ್ನು ರೀಚ್ ಆಗುವುದು ಕಾನ್ಸೆಪ್ಟ್. ಸೊ ಇದನ್ನು ನಾವು ಅಚೀವ್ ಆಗಬೇಕಾದ್ರೆ ನಮ್ಮನ್ನು ನಾವು ನ್ಯಾಸವಾಗಿಟ್ಟುಕೊಳ್ಬೇಕು. ಅದಕ್ಕೋಸ್ಕರ ಇತರ ಮೋಹಗಳಿಗೆ ಮನಸ್ಸು ಕೊಡಬಾರ್ದು. ಮದ, ಮತ್ಸರ, ಲೋಭ ಇದಕ್ಕೆಲ್ಲ ನಾವು ಮನಸ್ಸು ಕೊಡದೆ ನಾವು ಸನ್ಯಾಸ ತತ್ವದಲ್ಲಿ ನಾವು ಲೀನವಾಗಿ ನಮ್ಮ ಕರ್ತವ್ಯಗಳನ್ನು ಮಾಡಿದರೆ ನಮ್ಮ ಕೆಲಸದಲ್ಲಿ success ಸಿಗ್ತದೆ ಅಂತ ಅರ್ಥ. ಸೊ ನೋಡಿ, ಮಳೆ ಸಹ ಜೋರು ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಇದಿಷ್ಟು ನಾನು ನನಗೆ ಸಾಧ್ಯವಾದಷ್ಟು ನನ್ನ ತಿಳುವಳಿಕೆಗೆ ಬಂದಂತಹ ವಿಷಯ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡಿದ್ದೇನೆ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಸೊ ನೀವು ಇನ್ನೊಮ್ಮೆ ಅರ್ಥ ಸಹಿತವಾಗಿ ಬರೀಲಿಕ್ಕೆ ಅಭ್ಯಾಸ ಮಾಡಿ. ಜೀವನದಲ್ಲಿ ನಮಗೆ ಸಿಕ್ಕಿದ್ದಿದ್ದು ಪರಮ ಭಾಗ್ಯ ಅಂತ ತಿಳ್ಕೊಳ್ಳಿ. ಭಗವದ್ಗೀತೆ ನಮ್ಮ ದೇಶದಲ್ಲಿ ನಮ್ಮ ಒಂದು ಪೂಜನೀಯವಾದ ಗ್ರಂಥ. ಇದರ ಬಗ್ಗೆ ನಾವು ತಿಳ್ಕೊಳ್ಳುವಂತ ಆಗಿದೆ. ಭಗವಾನ್ ವಾಚ, ದೇವರು ಹೇಳಿದಂತಹ ಶಬ್ದಗಳನ್ನು ನಾವು ಇವತ್ತಿಲ್ಲಿ ಬರೆಯುವಂತಾಗಿದೆ, ಮನನ ಮಾಡಿಕೊಳ್ಳುವಂತಾಗಿದೆ. ಇಂತಹ ಭಾಗ್ಯ ನಮಗೆ ಸಿಕ್ಕಿದ್ದು ನಮ್ಮ ಈ ಜನ್ಮದ ಪುಣ್ಯದ ಫಲ ಅಂತವೇ ನಾವು ತಿಳ್ಕೊಂಡು ಈ ಒಂದು ಕೆಲಸದಲ್ಲಿ ಮುನ್ನಡೆಯೋಣ, ಮುನ್ನಡೆ ಇಡೋಣ. ಜೈ ಶ್ರೀರಾಮ್, ಜೈ ಶ್ರೀಕೃಷ್ಣ. ಎಲ್ಲರಿಗೂ ಒಳ್ಳೆಯದಾಗಲಿ.